ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿ ಯೂಟ್ಯೂಬ್ ಇವತ್ತು ಸಾಗರದ LB ಕಾಲೇಜಿನಲ್ಲಿ ಇಂಗ್ಲೀಷ್ ಪ್ರಾಧ್ಯಾಪಕರಾಗಿ ನಿವೃತ್ತರಾದಂತಹ ಸುಬ್ರಾಯರವರು, ನಮಗೆ ಅವರು ಮೇಷ್ಟ್ರು ಕೂಡ. ಅವರು ಬರಹಗಾರರು, ಅನುವಾದಕರು, ವಿಮರ್ಶಕರು. ಆದರೆ ಹೆಚ್ಚಾಗಿ ಅವರು ಲೈಮ್ಲೈಟಿಗೆ ಬಂದಿದ್ದು ಬಹಳ ಕಡಿಮೆ. ಈಗಾಗಲೇ ಚುನಾವಣೆ ಮುಗಿದಿದೆ. ಇಡೀ ಭಾರತ ಒಂದು ದುರಿತ ಕಾಲದಲ್ಲಿ ಇತ್ತು ಅಂತ ಹೋರಾಟಗಾರರು, ಬರಹಗಾರರು, ಚಿಂತಕರು ಯೋಚನೆ ಮಾಡ್ತಿರುವ ಕಾಲಘಟ್ಟ. ಅಂಥ ಕಾಲದಲ್ಲಿ ಸಂವಿಧಾನವನ್ನೇ ಬುಡಮೇಲು ಮಾಡುತ್ತೇವೆ ಎನ್ನುವ ಫ್ಯಾಸಿಸ್ಟರ ಮನಸ್ಥಿತಿ, ಅಬ್ಕೆ ಬಾರ್ 400 ಪಾರ್ ಎಂದು ಹೇಳಿಕೊಂಡು ಓಡಾಡುತ್ತಿದ್ದ ಮೋದಿಯವರು ಮತ್ತು ಅವರ ಪಕ್ಷ. ಇದರ ನಡುವೆ ಭಾರತದ ಚುನಾವಣೆ ಮುಗಿದಿದೆ, ಫಲಿತಾಂಶ ಬಂದಿದೆ. ಯಾರಿಗೂ ಸ್ಪಷ್ಟ ಬಹುಮತ ಕೊಡದೆ ಭಾರತದ ಸಂವಿಧಾನವನ್ನು ಉಳಿಸಬೇಕು, ನೀವು ಬಹುತ್ವ ಭಾರತವನ್ನು ಉಳಿಸಬೇಕು ಅಂತ ಭಾರತದ ಮತದಾರರು ಸಂದೇಶ ಕೊಟ್ಟ ಹಾಗಿದೆ. ಸರ್ ನಮಸ್ತೆ.
ನಮಸ್ತೆ
ಸರ್, ಈಗ ಚುನಾವಣೆ ಮುಗೀತು, ಫಲಿತಾಂಶವನ್ನು ನಾವೀಗಾಗಲೇ ನೋಡಿದ್ದೀವಿ. ಈ ಸಂದರ್ಭದಲ್ಲಿ ನಿಮಗೆ ಏನು ಹೇಳಬೇಕು ಅನ್ಸುತ್ತೆ?
ಈ ಒಟ್ಟು ಈ ಚುನಾವಣೆ ಈ ಪ್ರಜಾಸತ್ತೆಯ ಗೆಲುವು ಅಂತ ಅನ್ಸುತ್ತೆ. ಪ್ರಜಾಸತ್ತೆಯ ಗೆಲುವು ಯಾಕೆಂದರೆ ಅದು ಒಂಥರ ಸಂವಿಧಾನದ ಗೆಲುವು, ಅದೊಂಥರ ಈ ಫೆಡ್ರಲಿಸಮಿನ ಗೆಲುವು. ಇದೆಲ್ಲದರ ವಿರುದ್ಧ ಹೊರಟಂಥ ಡಿಸ್ಕೋರ್ಸು ಈ BJPಯವರದ್ದಾಗಿತ್ತು. ಮೋದಿಯವರ ಭಾಷಣದ ರೆಟರಿಕ್ಕೇ ಆ ಥರ ಇತ್ತು, ಬಿಗಿನಿಂಗಿಂದ ಇತ್ತು. ನೀವು ಹೇಳಿದರೆ ಅದು ಮುಸ್ಲಿಂ ವಿಷಯವನ್ನು ಮುನ್ನೆಲೆಗೆ ತರೋದು, ಕಾಂಗ್ರೆಸ್ಸನ್ನು ಮುನ್ನೆಲೆಗೆ ತರೋದು, ನೆಹರು ಇವರನ್ನು ಮುನ್ನೆಲೆಗೆ ತರೋದು. ಸೊ ಈ ವಿಚಾರಗಳನ್ನೆಲ್ಲ ಮುಂದಿಟ್ಕೊಂಡು ಕಾಂಗ್ರೆಸ್ ಬಂದರೆ ಹಾಗೆ ಮಾಡ್ತಾರೆ, ಮಂಗಳಸೂತ್ರ ಕಿತ್ತಾಕ್ತಾರೆ, ಮುಸ್ಲಿಮರಿಗೆ ಇದು ಮಾಡ್ತಾರೆ, ಅದು ಮಾಡ್ತಾರೆ ಅಂತೆಲ್ಲ ಹೇಳಿ ಒಟ್ಟು ಈ ಚುನಾವಣೆಯ ರೆಟರಿಕ್ಕಿನ ಮುಖಾಂತರ, ಈ ಥರದ ರೆಟರಿಕ್ನ ಮುಖಾಂತರ ಚುನಾವಣೆಯ ದಾರಿನೇ ತಪ್ಪಿಸ್ಬಿಟ್ರು. ಆದರೆ ಜನ ಮಾತ್ರ ದಾರಿ ತಪ್ಪಲಿಲ್ಲ, ಜನ ಮಳ್ಳಾಗಲಿಲ್ಲ. ಯಾಕೆ ಮಳ್ಳಾಗಲಿಲ್ಲ ಅಂದರೆ ಜನಕ್ಕೆ ಬೇಕಾಗಿದ್ದಿದ್ದು ಒಂದು ಈ ಕಾನ್ಸ್ಟಿಟ್ಯೂಷನನ್ನು ಉಳಿಸ್ಕೋಬೇಕು ಅನ್ನೋದು ಭಾರಿ ದೊಡ್ಡದು. ಕಾನ್ಸ್ಟಿಟ್ಯೂಷನ್ ಉಳಿಸ್ಕೋಬೇಕು ಯಾಕೆಂದರೆ ಅಲ್ಪಸಂಖ್ಯಾತರಿಗೆ, ದಲಿತರಿಗೆ, ಅವರಿಗೆ ಇವರಿಗೆ ಎಲ್ಲ ಇವತ್ತು ಜೀವ ಕೊಟ್ಟಿರೋದೇ ನಮ್ಮ ಕಾನ್ಸ್ಟಿಟ್ಯೂಷನ್. ಅದು ಭಾಳ ಮುಖ್ಯ. ಅದು ರಿಸರ್ವೇಷನ್ ಇರ್ಬೋದು, ಇನ್ಯಾವುದೇ ಇರ್ಬೋದು, ಫಂಡಮೆಂಟಲ್ ರೈಟ್ಸ್ ಇರ್ಬೋದು, ಇನ್ಯಾವುದೇ ಇರ್ಬೋದು. ಕಾನ್ಸ್ಟಿಟ್ಯೂಷನ್ನೇ ಬದಲಾವಣೆ ಮಾಡ್ತೇನೆ ಅಂತ ಹೊರಟಾಗ ಒಂದು ರೀತಿಯ ಅಸ್ತಿತ್ವದ ಸಮಸ್ಯೆ ಇವರನ್ನೆಲ್ಲ ಕಾಡಕ್ಕೆ ಶುರುವಾಯಿತು. ಹಾಗಾಗಿ ಕಾನ್ಸ್ಟಿಟ್ಯೂಷನ್ ಉಳಿಬೇಕು ಅಂದರೆ BJP ವಿರುದ್ಧ ಮತ ಹಾಕಬೇಕು, BJP ಅವರಿಗೆ ಮೆಜಾರಿಟಿ ಸಿಗದೇ ಇದ್ದಾಗ ಮಾಡಬೇಕು. ಈ ಒಂದು ಆಲೋಚನಾ ಕ್ರಮವನ್ನು ಬಹುಶಃ ಸಾಮೂಹಿಕವಾಗಿ ಮತದಾರ ರೂಢಿಸ್ಕೊಂಡಂಗೆ ಕಾಣುತ್ತೆ. ಈ ದಲಿತರು, ಅಲ್ಪಸಂಖ್ಯಾತರು, ಆಮೇಲೆ ಆದಿವಾಸಿಗಳು, ಇವರೆಲ್ಲ ಹೆಚ್ಚಾಗಿ BJP ವಿರುದ್ಧ ಓಟ್ ಹಾಕಿದ್ದಾರೆ. ಆದ್ದರಿಂದ UPಲಿ, ಮಹಾರಾಷ್ಟ್ರದಲ್ಲೆಲ್ಲ BJP ಸಿಕ್ಕಾಪಟ್ಟೆ ಹಿನ್ನಡೆಯನ್ನು ಸಾಧಿಸಿದೆ. ಸೊ ಈ ರೆಟರಿಕ್ ಇದೆಯಲ್ಲ, ಹಿಂದಿನ ಚುನಾವಣೆಯಲ್ಲಿ ಯುದ್ಧ ಒಂದು ರೆಟರಿಕ್ ಆಗಿ ಬಂತು, ಯುದ್ಧದ ಹೆಸರಲ್ಲಿ ಮತ ಕೇಳಬೇಕು ಅಂತ ನೋಡಿದ್ರು. ಈ ಚುನಾವಣೆಯಲ್ಲಿ ಮುಸ್ಲಿಂ ಹಿಂದೂ ಅನ್ನೋ ಈ ಪೋಲರೈಸೇಷನ್ ಮಾಡಿ ಮತ ಕೇಳಬೇಕು ಅಂತ ಹೊರಟರು. ಕಾಂಗ್ರೆಸ್ಸಿಂದ ಹಾಗಾಗತ್ತೆ ಹೀಗಾಗತ್ತೆ ಅಂತ ಒಂದು ಭಯವನ್ನು ನಿರ್ಮಾಣ ಮಾಡೋದಕ್ಕೆ ಹೊರಟರು. ಮೊದಲಿಂದನೂ ಮೋದಿಯವರ ಸ್ಪೀಚ್ ನಾನು ಕೆಲವು ಕಡೆ ಕೇಳಿದ್ದೇನೆ, ವರದಿಗಳಲ್ಲಿ ಓದಿದ್ದೇನೆ. ಅವರೆಲ್ಲ ಮಾಡ್ತಾ ಇದ್ದಿದ್ದು ಏನಪ್ಪ ಅಂದರೆ, ಅಲ್ಲಿಂದ ಇಲ್ಲಿವರೆಗೂ ಎಲ್ಲ ಭಾಷಣಗಳಲ್ಲೂ ಅವರು ಈ ಒಂದು ರೆಟರಿಕ್ಕನ್ನು ಬಿಟ್ಟರು. ಆಮೇಲೆ ಸುಳ್ಳು ಹೇಳೋದು, ಬರೀ ಸುಳ್ಳನ್ನು ಪ್ರಾಪಗೇಟ್ ಮಾಡೋದು, ಸತ್ಯವಲ್ಲದ ವಿಚಾರಗಳನ್ನು ಹೇಳೋದು, ಇತ್ಯಾದಿಗಳನ್ನು ಹೇಳಿದ್ರು. ತಮ್ಮ ಯೋಜನೆಗಳೇನು, ತಾವು ಏನು ಮಾಡೋಕ್ಕೆ ಹೊರಟಿದ್ದೇವೆ, ಎಜುಕೇಷನ್ ಇರ್ಬೋದು, ಹೆಲ್ತ್ ಇರ್ಬೋದು, IT BT ಈ ಸೆಕ್ಟರ್ಗಳಿರ್ಬೋದು, ಇತ್ಯಾದಿ ಅಭಿವೃದ್ಧಿ ಸೆಕ್ಟರ್ಗಳ ಬಗ್ಗೆ ತಮ್ಮ ನಿಲುವುಗಳೇನು, ನಾವು ಏನು ಮಾಡಿದ್ದೇವೆ, ಏನು ಮಾಡೋಕ್ಕೆ ಹೊರಟಿದ್ದೇವೆ ಇತ್ಯಾದಿಗಳು ಯಾವುದನ್ನೂ ಮಾತಾಡದೆ ಹೋದಲ್ಲೆಲ್ಲ ಈ ಥರ ಪೋಲರೈಸೇಷನನ್ನೇ ಮಾಡ್ತಾ ಹೋದ ಮೋದಿಯವರ ಭಾಷಣ ಕೇಳಿದ ನನಗೆ ಮೊದಲಿಂದ ಅನಿಸ್ತಾ ಇತ್ತು, 400ಕ್ಕಿಂತ ಅತಿ ಹೆಚ್ಚು ಸೀಟ್ಗಳನ್ನು ನಾವು ಗಳಿಸಬೇಕು ಅಂತ ಹೊರಟಿದ್ರಲ್ಲ, ಅವಾಗಲೇ ಅವರನ್ನು ಒಂದು ಥರದ ಫಿಯರ್ ಸೈಕೋಸಿಸ್ ಕಾಡ್ತಾ ಇತ್ತು. ಆ ಫಿಯರ್ ಸೈಕೋಸಿಸ್ಸಿನ ಪರಿಣಾಮವೇ ಅವರ ಈ ಎಲೆಕ್ಷನ್ ರೆಟರಿಕ್ ದಾರಿ ತಪ್ಪೋದಕ್ಕೆ ಕಾರಣ. ಮೊದಲಿಂದನೂ ಅದು ಆ ಥರದ್ದು. ಹಾಗಾಗಿ ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಿದ್ರೆ ಅವರ ರೆಟರಿಕ್ಕಲ್ಲೇ ಅವರ ಸೋಲನ್ನು ನಾವು ನೋಡ್ತಾ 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 ಬಂದ್ವಿ. ಹಾಗಾಗಿ BJPಗೆ ಒಂದು ಸಿಂಪಲ್ ಮೆಜಾರಿಟಿ ಕೂಡ ಇವತ್ತಿಲ್ಲದೆ ಅವರು ಈ ನಿತೀಶ್ ಕುಮಾರ್ ಅಥವಾ ನಾಯ್ಡು ಇವರ ಪಾರ್ಟಿಗಳ ಮನೆಗೆ ಸುತ್ತ ಪರಿಸ್ಥಿತಿಯನ್ನು ತಂದ್ಕೊಂಡಿದ್ದಾರೆ.
ಮತದಾರ ತಂದರು ಅಂತ ಅರ್ಥ ಅಲ್ಲಿಗೆ.
ಹೌದು, ಮತದಾರರ ಗೆಲುವು ಇದು.
ಗೆಲುವು.
ಮತದಾರರು ಒಟ್ಟಾಗಿ ತಮ್ಮ ಗೆಲುವಿನ ಜೊತೆ ಪ್ರಜಾಸತ್ತೆಯ ಗೆಲುವನ್ನು ಸಾಧಿಸಿದ್ರು. ಐಡಿಯಾ ಆಫ್ ಇಂಡಿಯಾ ಅಂತೇನಿದೆ ಅದರಲ್ಲಿ ಕಾನ್ಸ್ಟಿಟ್ಯೂಷನ್ ಬರುತ್ತೆ, ಫೆಡರಲಿಸಮ್ ಬರುತ್ತೆ, ಇದೆಲ್ಲವೂ ಬರುತ್ತೆ. ಇದೆಲ್ಲವನ್ನು ಗೆಲ್ಲಿಸುವುದ್ರ ಮುಖಾಂತರ ಒಬ್ಬ ಮತದಾರ ಒಂದು ಥರದ ದಿಗ್ವಿಜಯವನ್ನು ಈ ಚುನಾವಣೆಯ ಮುಖಾಂತರ ಸಾಧಿಸಿದ್ದಾರೆ.
ಬಹುತ್ವ ಭಾರತವನ್ನು ಸಾಧಿಸಿದೆ.